ಎಲ್ರಿಗೂ ನಮಸ್ಕಾರ. Vedic Rootsಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾನು ನಿಮಗೆ ತಿಳಿಸ್ತಾ ಇರುವ ವಿಷಯ ಏನಪ್ಪ ಅಂದರೆ, ಕೆಲವೊಂದು ಬೀಜಾಕ್ಷರಗಳಿಂದ ನಮ್ಮ ಸಮಸ್ಯೆಗಳನ್ನು ಹೇಗೆ ಪರಿಹಾರ ಮಾಡ್ಕೋಬೋದು ಅನ್ನೋದನ್ನು ಈ ದಿನ ತಿಳ್ಕೊಳ್ತಾ ಹೋಗೋಣಂತೆ. ಮೊದಲಿಗೆ ಗಮ್ ಬೀಜಾಕ್ಷರ ಅಂದರೆ ಗ ಅಂತ ಹೇಳ್ತೀವಲ್ಲ, ಮೊದಲನೇ ಗ, ಅದಕ್ಕೆ ಸೊನ್ನೆಯನ್ನು ಸೇರಿಸಿದಾಗ ಗಮ್ ಅಂತ ಆಗತ್ತೆ. ಗಮ್ ಬೀಜಾಕ್ಷರ. ಈ ಗಮ್ ಬೀಜಾಕ್ಷರವನ್ನು ನಾವು ಚಾಂಟ್ ಮಾಡ್ತಾ ಇದ್ದರೆ ಹೇಗೆ ಅಂದರೆ ಗಮ್ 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 ಈ ರೀತಿ ಚಾಂಟ್ ಮಾಡ್ತಾ ಇದ್ದರೆ ಎಲ್ಲ ರೀತಿಯ ಚರ್ಮ ರೋಗದ ಸಮಸ್ಯೆಗಳು ನಿವಾರಣೆ ಆಗತ್ತೆ. ಇದು ಇನ್ನು ಎಫೆಕ್ಟಿವ್ ಆಗಿ ವರ್ಕ್ ಆಗಬೇಕು ಅಂತಂದರೆ ವರುಣ ಮುದ್ರೆ ನೋಡಿ, ಈ ರೀತಿ ವರುಣ ಮುದ್ರೆಯನ್ನು ಮಾಡಿ ಇದರ ಜೊತೆಯಲ್ಲಿ ಚಾಂಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ವರ್ಕ್ ಆಗುತ್ತೆ. ಇನ್ನು ಮುಂದಿನ ಬೀಜಾಕ್ಷರ ಯಾವುದಪ್ಪ ಅಂದರೆ ಗ ಆದಮೇಲೆ ಎರಡನೇ ಘ ಹೇಳ್ತೀವಲ್ಲ, ಘ ಘ ಅಂತ, ಅದಕ್ಕೆ ಸೊನ್ನೆಯನ್ನು ಸೇರಿಸಿದಾಗ ಘಮ್ ಅಂತ ಆಗುತ್ತೆ. ಘಮ್ ಘಮ್ ಈ ರೀತಿ ಈ ಬೀಜಾಕ್ಷರವನ್ನು ನಾವು ಚಾಂಟ್ ಮಾಡ್ತಾ ಇದ್ದರೆ ಸ್ವಪ್ನ ದೋಷಗಳು ಅಂದರೆ ರಾತ್ರಿ ಒಂದು ಕೆಟ್ಟ ಕೆಟ್ಟ ಕನಸು ಬೀಳೋದು, ಕನಸಲ್ಲಿ ಬೆಚ್ಚು ಬೀಳೋದು, ಈ ರೀತಿಯ ಸ್ವಪ್ನ ದೋಷಗಳು ಏನಾದರೂ ಇದ್ದರೆ ನಿವಾರಣೆ ಆಗುತ್ತೆ. ಇದು ನಿವಾರಣೆ ಆಗಬೇಕು, ಹೇಗೆ ಚಾಂಟ್ ಮಾಡಬೇಕು ಅಂದರೆ ರಾತ್ರಿ ಮಲಗುವ ಮುಂಚೆ ಈ ಘಮ್ ಅನ್ನುವ ಬೀಜಾಕ್ಷರವನ್ನು ಚಾಂಟ್ ಮಾಡಿ ಮಲಗಿದಾಗ ಸ್ವಪ್ನ ದೋಷಗಳು ನಿವಾರಣೆ ಆಗತ್ತೆ. ಅದ್ರ ಜೊತೆಯಲ್ಲಿ ಪ್ರದರ ರೋಗಗಳು ಅಂತ ಹೇಳ್ತಾರೆ, ಆ ರೀತಿಯ ರೋಗಗಳು ಕೂಡ ನಿವಾರಣೆ ಆಗತ್ತೆ. ಇನ್ನೊಂದು ಬೀಜಾಕ್ಷರ ಯಾವುದಪ್ಪ ಅಂದರೆ ವಂ. ವಂ ವಂ ಅಂದರೆ ವಾಗೆ ಸೊನ್ನೆಯನ್ನು ಸೇರಿಸಿದಾಗ ವಂ ಬೀಜಾಕ್ಷರ ಅಂತ ಆಗತ್ತೆ. ಈ ವಂ ಬೀಜಾಕ್ಷರವನ್ನು ನಾವು ಚಾಂಟ್ ಮಾಡಿದ್ರೆ ಏನಪ್ಪ ಆಗತ್ತೆ ಅಂತಂದರೆ ಸ್ವಾಧಿಷ್ಠಾನ ಚಕ್ರದ ಸಮಸ್ಯೆಗಳು, ಸ್ವಾಧಿಷ್ಠಾನ ಚಕ್ರ ರಿಲೇಟೆಡ್ ಸಮಸ್ಯೆಗಳು ಏನೇ ಇರಲಿ ಅವೆಲ್ಲವೂ ಕೂಡ ಈ ವಂ ಬೀಜಾಕ್ಷರ ಚಾಂಟ್ ಮಾಡೋದ್ರಿಂದ ನಿವಾರಣೆ ಆಗುತ್ತೆ. ಅದ್ರ ಜೊತೆಯಲ್ಲಿ ನಾವು ಉಪವಾಸ ಮಾಡ್ತೀವಿ. ಕೆಲವೊಂದು ಸಮಯದಲ್ಲಿ ದೇವರ ಪೂಜೆ ಇರ್ಬೋದು, ಈ ರೀತಿ ಉಪವಾಸ ಮಾಡುವ ಸಮಯದಲ್ಲಿ ಹಸಿವು, ಬಾಯಾರಿಕೆ ನಮಗೆ ಬರ್ತಾನೆ ಇದ್ದರೆ, ಪದೇ ಪದೇ ಹಸಿವಾಗ್ತಾ ಇದೆ, ಬಾಯಾರಿಕೆ ಆಗ್ತಾ ಇದೆ, ಹೇಗಪ್ಪ ಉಪವಾಸ ಮಾಡ್ಬೋ ಮಾಡೋದು ಅನ್ನುವಂಥ ಒಂದು ಪ್ರಾಬ್ಲಮ್ಸ್ನಲ್ಲಿ ವಂ ಬೀಜಾಕ್ಷರವನ್ನು ಹೇಳ್ಕೊಳ್ತಾ ಇದ್ದರೆ ಈ ರೀತಿಯ ಒಂದು ಹಸಿವು, ಬಾಯಾರಿಕೆ ಅನಿಸೋದು ನಿವಾರಣೆ ಆಗತ್ತೆ. ಮುಂದೆ ಗುಮ್ ಅಂದರೆ ಗ ಅಂತ ಹೇಳ್ತೀವಲ್ಲ, ಅದನ್ನು ಗು ಅಂತ ಹೇಳ್ಕೊಂಡದಕ್ಕೆ ಸೊನ್ನೆಯನ್ನು ಸೇರಿಸಿದಾಗ ಗುಮ್ ಗುಮ್ ಅನ್ನುವ ಬೀಜಾಕ್ಷರ ಆಗತ್ತೆ. ಇದನ್ನು ಹೇಳ್ಕೊಳ್ತಾ ಇದ್ದರೆ ಏನಾಗತ್ತೆ ಅಂದರೆ ಗುದ ಸಮಸ್ಯೆಗಳು, ಯು ಟಿ ಐ ಅಂದರೆ ಮೂತ್ರದ ತೊಂದರೆಗಳಿದ್ದರೆ ಅವೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಗುಮ್ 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 ಈ ರೀತಿ ನಾವು ಚಾಂಟ್ ಮಾಡ್ತಾ ಇದ್ದರೆ ಮೂತ್ರದ ತೊಂದರೆಗಳು ಇವೆಲ್ಲ ಇದ್ದರೆ ಕೂಡ ನಿವಾರಣೆ ಆಗತ್ತೆ. ಮುಂದಿನ ಬೀಜಾಕ್ಷರ ಯಾವುದಪ್ಪ ಅಂದರೆ ಪ ಫ ಅಂತ, ಎರಡನೇ ಫ ಅಂತ ಹೇಳ್ತೀವಿ. ಅದನ್ನು ಹಿಂದಿಯಲ್ಲಿ ಫ ಅಂತ ಹೇಳ್ತಾರೆ. ಈ ಫ ಅನ್ನುವ ಬೀಜಾಕ್ಷರ ಹೇಳ್ಕೊಳ್ತಾ ಇದ್ದರೆ ನಾವು ಯಾವುದೇ ಒಂದು ಮಹತ್ವಪೂರ್ಣ ಕಾರ್ಯಕ್ಕೆ ಹೋಗ್ತಾ ಇದ್ದೀವಿ, ಅದು ಸಿದ್ಧಿ ಆಗಬೇಕು. ಮತ್ತು ಒಂದು ರಕ್ಷಣೆ ಅಂದರೆ ನಮ್ಗೆ ಯಾವುದಾದ್ರೂ ಒಂದರಿಂದ ರಕ್ಷಣೆ ಬೇಕು ಅಂತ ಅನಿಸಿದ್ರೆ ಅದ್ರ ಜೊತೆಯಲ್ಲಿ ಪ್ರೆಗ್ನೆಂಟ್ಸ್ ಇರ್ತಾರಲ್ಲ, ಪ್ರೆಗ್ನೆಂಟ್ಸ್ಗೆ ಅವರ ಗರ್ಭದ ರಕ್ಷಣೆ ಬೇಕು ಅಂದಾಗ ಈ ಫ ಫ ಫ ಫ ಅಥವಾ ನಿಮಗೆ ಫ ಅಂತ ಬಂದರೂ ಹೇಳ್ಕೊಬೋದು. ಫ ಫ ಫ ಫ ಅನ್ನುವ ಬೀಜಾಕ್ಷರವನ್ನು ಚಾಂಟ್ ಮಾಡಬೇಕು. ಮುಂದಿನ ಬೀಜಾಕ್ಷರ ಟಮ್. ಮೊದಲನೇ ಟ, ಅದಕ್ಕೆ ಸೊನ್ನೆಯನ್ನು ಸೇರಿಸಿದಾಗ ಟಮ್ ಅನ್ನುವ ಬೀಜಾಕ್ಷರ ಆಗತ್ತೆ. ಟಮ್ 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 ಈ ಬೀಜಾಕ್ಷರವನ್ನು ಹೇಳ್ಕೊಳ್ತಾ ಇದ್ದರೆ ನಮಗೆ ಯಾವಾಗೋ ಒಂದ್ಸಲಿ ಅಚಾನಕ್ಕಾಗಿ ದೇಹದಲ್ಲಿ ಎಲ್ಲಾದರೂ ಒಂದು ಕಡೆ ನೋವು ಬಂದ್ಬಿಡುತ್ತೆ. ಯಾವುದೇ ನೋವು ದೇಹದ ಯಾವುದೇ ಭಾಗದಲ್ಲಿ ಅಚಾನಕ್ಕಾಗಿ ಬಂದರೆ ಈ ಟಮ್ ಅನ್ನುವ ಬೀಜಾಕ್ಷರವನ್ನು ಹೇಳ್ಕೊಂಡ್ರೆ ಸ್ವಲ್ಪ ಹೊತ್ತಲ್ಲೇ ನಿವಾರಣೆ ಆಗುತ್ತೆ. ಟಮ್ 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 ಈ ರೀತಿಯಾಗಿ. ಅದ್ರ ಜೊತೆಯಲ್ಲಿ ನಮಗೆ ಕಳ್ಳರು ನಮ್ಮನೆಗೆ ಬಂದ್ಬಿಡ್ತಾರೆ, ನಮ್ಮ ಮನೆ ಕಳ್ಳತನ ಮಾಡ್ತಾರೆ, ಈ ರೀತಿಯ ಭಯ ಈ ರೀತಿಯ ಭಯ ಇದ್ದರೂ ಕೂಡ ಈ ಟಮ್ ಅನ್ನುವ ಬೀಜಾಕ್ಷರ ಹೇಳ್ಕೊಳ್ತಾ ಇದ್ದರೆ ನಿವಾರಣೆ, ಅಂದರೆ ಈ ಚೋರ ಭಯ ನಿವಾರಣೆ ಆಗತ್ತೆ.
ಮುಂದಿನ beejakshara ಇಂ ಇಂ ಇಂ. ಈ beejakshara ಹೇಳ್ಕೊಳ್ತಾ ಇದ್ದರೆ ಗಂಟಲಿನ ರಿಲೇಟೆಡ್ ಸಮಸ್ಯೆಗಳು ಏನೇ ಇರಲಿ, ಗಂಟಲಿನ ಭಾಗದ ಸಮಸ್ಯೆಗಳು, ಈ ಗಂಟಲು ಸಾಫ್ಟ್ ಆಗಬೇಕು ಅನ್ನೋದು, ಮತ್ತು ಗಂಟಲು ಕಿರಿಕಿರಿ ಅನಿಸೋದು ಏನೇ ಇರಲಿ, ಗಂಟಲು ರಿಲೇಟೆಡ್ ಸಮಸ್ಯೆಗಳಿಗೆ ಇಂ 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 ಅನ್ನುವ beejakshara ಹೇಳ್ಕೊಳ್ತಾ ಇರ್ಬೋದು. ಮುಂದಿನ beejakshara ಗಮ್. ಮೊದಲನೇ ಗ ಸೊನ್ನೆ, ಗಮ್ ಗಮ್ ಗಮ್. ಈ ಬೀಜಾಕ್ಷರವನ್ನು ಹೇಳ್ಕೊಳ್ತಾ ಇದ್ದರೆ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಸಮಸ್ಯೆಗಳಿಗೆ, ಉರಿ ಮೂತ್ರ ಇದ್ದರೆ, ಬಾರಿ ಬಾರಿಗೂ ಮೂತ್ರ ವಿಸರ್ಜನೆ ಮಾಡ್ತಾನೆ ಇದ್ದರೆ, ಮೂತ್ರ ವಿಸರ್ಜನೆ ಮಾಡಬೇಕು ಅಂತ ಅನ್ನಿಸ್ತಾ ಇದ್ದರೆ, ಈ ರೀತಿ ಈ ಮೂತ್ರ ಸಂಬಂಧಿತ ಏನೇ ಸಮಸ್ಯೆಗಳಿರಲಿ ಈ ಗಮ್ ಗಮ್ ಅನ್ನುವ ಬೀಜಾಕ್ಷರವನ್ನು ಹೇಳ್ಕೊಳ್ತಾ ಇರಬೇಕು. ಮುಂದಿನ beejakshara ಕಾಮ್. ಮೊದಲನೇ ಕ, ಅದು ಕ ಕಾ ಅಂತ ಎರಡು ಎರಡನೇದು ಹೇಳ್ತೀವಲ್ಲ, ಅದಕ್ಕೆ ಸೊನ್ನೆಯನ್ನು ಸೇರಿಸಿದಾಗ ಕಾಮ್ ಅಂತ ಆಗುತ್ತೆ. ಕಾಮ್ ಕಾಮ್ ಕಾಮ್. ಈ beejakshara ಹೇಳ್ಕೊಳ್ತಾ ಇದ್ದರೆ ಆಯಾಸ ಆಗಿದ್ದರೆ ನಿವಾರಣೆ ಆಗುತ್ತೆ. ಕೆಲಸ ಮಾಡೋಕ್ಕೆ ಮನಸ್ಸೇ ಬರ್ತಾ ಇಲ್ಲ ಅಂದರೆ ಕೆಲಸ ಮಾಡೋಕ್ಕೆ ಮನಸ್ಸು ಬರುತ್ತೆ. ಬಾರಿ ಬಾರಿಗೂ ಕೋಪ ಬರ್ತಾ ಇದ್ದರೆ ಕೋಪ ಶಾಂತವಾಗುತ್ತೆ. ಆಹಾರದಲ್ಲಿ ರುಚಿ ಇಲ್ಲ, ಒಂದು ನಾಲಿಗೆಗೆ ಏನೋ ಒಂದು ರೀತಿಯ ರುಚಿ ಸಿಗ್ತಾ ಇಲ್ಲ ಅಂದರೆ ಈ ಕಾಮ್ beejakshara ಹೇಳ್ಕೊಳ್ತಾ ಇದ್ದರೆ ಆಹಾರದಲ್ಲಿ ರುಚಿ ಉಂಟಾಗತ್ತೆ, ನಾಲಿಗೆಗೆ ರುಚಿ ಗೊತ್ತಾಗತ್ತೆ. ಇದು ಇನ್ನೂ ಚೆನ್ನಾಗಿ ಎಫೆಕ್ಟಿವ್ ಆಗಿ ವರ್ಕ್ ಆಗಬೇಕಂದ್ರೆ ವರುಣ ಮುದ್ರೆ, ಈ ವರುಣ ಮುದ್ರೆಯನ್ನು ಹಾಕ್ಕೊಂಡು ಈ ವರುಣ ಮುದ್ರೆ ಜೊತೆಯಲ್ಲಿ ಮಾಡಿದಾಗ ಇನ್ನೂ ಹೆಚ್ಚಿನ ಒಂದು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಮುಂದಿನ beejakshara ಕ್ಲೀಮ್ ಕ್ಲೀಮ್ ಕ್ಲೀಮ್. ಈ beejakshara ಮಹಾಲಕ್ಷ್ಮಿಯನ್ನು ಅಟ್ರ್ಯಾಕ್ಟ್ ಮಾಡುತ್ತೆ ಅಂತ ಹೇಳ್ತಾರೆ. ಧನಾಕರ್ಷಣೆಗೆ, ಒಂದು ದುಡ್ಡಿನ ತೊಂದರೆ ಇರೋರು ಈ ಕ್ಲೀಮ್ ಅನ್ನುವ ಒಂದು ಬೀಜಾಕ್ಷರವನ್ನು ಹೇಳ್ಕೊಳ್ತಾ ಇದ್ದರೆ ಧನಾಕರ್ಷಣೆ ಆಗುತ್ತೆ. ಅದ್ರ ಜೊತೆಯಲ್ಲಿ ನಾವು ಮೆಂಟಲಿ ಡಿಸ್ಟರ್ಬ್ ಆಗಿದ್ದರೆ, ಮೈಗ್ರೇನ್ ತಲೆನೋವಿದ್ದರೆ ಕೂಡ ಈ ಕ್ಲೀಮ್ ಅನ್ನುವ beejakshara ಹೇಳ್ಕೊಳ್ತಾ ಇದ್ದರೆ ಇವೆಲ್ಲವೂ ಕೂಡ ನಿವಾರಣೆ ಆಗತ್ತೆ. ಮುಂದಿನ beejakshara ಉಮ್. ಊಗೆ ಸೊನ್ನೆ ಸೇರಿಸಿದಾಗ ಉಮ್ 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 ಈ beejakshara ಹೇಳ್ಕೊಳ್ತಾ ಇದ್ದರೆ ಹೆಚ್ಚಿನ ಕೋಪ, ಈ ಕೋಪದಿಂದ ಏನೇನೋ ಅನರ್ಥಗಳೆಲ್ಲ ಆಗೋಗುತ್ತೆ ಅಲ್ವಾ? ಈ ಹೆಚ್ಚಿನ ಕೋಪ ಇದ್ದಾಗ ಕೋಪ ಶಾಂತ ಆಗುತ್ತೆ. ಮತ್ತು ನಮಗೆ ಸಮಾಜದಲ್ಲಿ ಗೌರವ ಸನ್ಮಾನ ಸಿಗಬೇಕು ಅಂತ ಇದ್ದರೆ ಕೂಡ ಈ ಉಮ್ beejakshara ಹೇಳ್ಕೊಳ್ತಾ ಇದ್ದರೆ ಗೌರವ ಸನ್ಮಾನ ಸಿಗತ್ತೆ. ಮತ್ತು ನಮಗೆ ಯಾವುದೇ ಒಂದು ಇಚ್ಛೆ ಇದೆ, ಅದು ಪೂರ್ಣ ಆಗ್ತಾ ಇಲ್ಲ, ಅದಕ್ಕೆ ಅಡೆತಡೆ ಬರ್ತಾ ಇದೆ ಅಂತ ಇದ್ದಾಗ ಈ ಉಮ್ ಅನ್ನುವ beejakshara ಹೇಳ್ಕೊಳ್ತಾ ಇದ್ದರೆ ಇಚ್ಛೆ ಪೂರ್ಣ ಆಗಕ್ಕೆ ಸಹಾಯ ಮಾಡುತ್ತೆ. ಮುಂದಿನ beejakshara ಥಮ್. ಮೊದಲನೇದು ತ, ಥ ಎರಡನೇದಿದೆಯಲ್ಲ ಅದಕ್ಕೆ ಸೊನ್ನೆಯನ್ನು ಸೇರಿಸ್ಕೊಂಡಾಗ ಥಮ್ ಅನ್ನುವ beejakshara ಆಗತ್ತೆ. ಥಮ್ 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 ಈ ರೀತಿ ಈ ಬೀಜಾಕ್ಷರವನ್ನು ಚಾಂಟ್ ಮಾಡ್ತಾ ಇದ್ದರೆ low B P, high B P ಎರಡೂ ಕೂಡ ಚೆನ್ನಾಗಿ ಒಂದು ಸಮಾನವಾಗಿ ಒಂದು ರಕ್ತದೊತ್ತಡವನ್ನು ಒಂದು ಸರಿಯಾದ ರೀತಿಯಲ್ಲಿ ಇಡಲಿಕ್ಕೆ ಸಹಾಯ ಮಾಡುತ್ತೆ. ಈ ಕಮ್ಮಿ ರಕ್ತದೊತ್ತಡ ಇರುತ್ತಲ್ಲ, ಲೋ ಬಿ ಪಿ, ಅವರು ಪ್ರಾಣಮುದ್ರೆ ಈ ರೀತಿ ಪ್ರಾಣಮುದ್ರೆ ಜೊತೆ ಮಾಡಿದಾಗ ಅವ್ರಿಗೆ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಮುಂದಿನ beejakshara ಅಂ. ಮೊದಲನೇ ಆ, ಅದಕ್ಕೆ ಸೊನ್ನೆಯನ್ನು ಸೇರಿಸಿದಾಗ ಅಮ್ ಅಂತ ಆಗುತ್ತೆ. ಅಂ beejakshara. ಈ ಅಂ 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 ಅಂತ ಈ ಬೀಜಾಕ್ಷರವನ್ನು ಹೇಳ್ಕೊಳ್ತಾ ಇದ್ದರೆ ಹಸಿವು ಚೆನ್ನಾಗಿ ಆಗುತ್ತೆ. ಅಂದರೆ ಇನ್ನೂ ಚೆನ್ನಾಗಿ ಎಫೆಕ್ಟಿವ್ ಆಗಿ ವರ್ಕ್ ಆಗಬೇಕಂದ್ರೆ ಅಪಾನ ಮುದ್ರೆ ಜೊತೆ ಈ ರೀತಿ ಅಪಾನ ಮುದ್ರೆ ಜೊತೆ ಮಾಡಿದಾಗ ಹಸಿವು ಹೆಚ್ಚಾಗಿ ಆಗುತ್ತೆ. ಮಾನಸಿಕ ಶಾಂತಿ ಬೇಕು ಅಂದರೆ ಅಮ್ ಅಮ್ ಅಂತ ಹೇಳ್ಕೊಳ್ಳೋದಕ್ಕೆ ಜ್ಞಾನ ಮುದ್ರೆ. ಈ ರೀತಿ ಜ್ಞಾನ ಮುದ್ರೆ ಜೊತೆ ಮಾಡಿದಾಗ ನಮಗೆ ಮಾನಸಿಕ ಶಾಂತಿ ಸಿಗುತ್ತೆ. ಅದರ ಜೊತೆಯಲ್ಲಿ ದೇಹದಲ್ಲಿ ಸ್ಟೋನ್ ನಿವಾರಣೆ, ಅಸಿಡಿಟಿ ಇದ್ದರೆ ಆವಾಗಲೂ ಕೂಡ ಇದನ್ನು ಮಾಡಿದ್ರೆ ಚೆನ್ನಾಗಿ ವರ್ಕ್ ಆಗತ್ತೆ. ಮುಂದಿನ beejakshara ಎಂ, ಯ. ಅದಕ್ಕೆ ಸೊನ್ನೆಯನ್ನು ಸೇರಿಸಿದಾಗ ಎಂ ಅಂತಾಗತ್ತೆ. ಎಂ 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 ಈ ಬೀಜಾಕ್ಷರವನ್ನು ಚಾಂಟ್ ಮಾಡ್ತಾ ಇದ್ದರೆ ಹೃದಯ ಸಂಬಂಧ ಸಮಸ್ಯೆಗಳಿಗೆ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಅದ್ರ ಜೊತೆಯಲ್ಲಿ ಅಪಾನವಾಯು ಮುದ್ರೆ ಹಾಕ್ಕೊಂಡು ಮಾಡಿದಾಗ ಇನ್ನೂ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಇದ್ರ ಜೊತೆಯಲ್ಲಿ ಚಂಚಲ ಮನಸ್ಸಿದ್ದರೆ ಅಂಥವರು ಕೂಡ ಎಂ ಬೀಜಾಕ್ಷರವನ್ನು ಜ್ಞಾನ ಮುದ್ರೆ ಜೊತೆ ಹಾಕ್ಕೊಂಡು ಮಾಡಿದ್ರೆ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಅದ್ರ ಜೊತೆಯಲ್ಲಿ ಒಂದು ಫ್ಲಿಕ್ಕರಿಂಗ್ ಕಿಡ್ಸ್ ಇರ್ತಾರಲ್ಲ, ಅವ್ರನ್ನ ಕಂಟ್ರೋಲ್ ಮಾಡಬೇಕು ಅಂದರೆ, ಮತ್ತು ಕೆಲವರು ಒಂದು ಅಕ್ಸೆಪ್ಟೆನ್ಸ್ ಸ್ವಭಾವ ಇರೋದಿಲ್ಲ, ಯಾವುದನ್ನು ಒಪ್ಕೊಳ್ಳೋದಿಲ್ಲ, ಎಲ್ಲವೂ ಅವ್ರಿಗೆ ಒಂದು ಬೇರೆಯಾಗೆ ಕಾಣಿಸುತ್ತೆ. ಆದ್ದರಿಂದ ಅವ್ರಿಗೆ ಅಕ್ಸೆಪ್ಟೆನ್ಸ್ ಅನ್ನುವ ಮನೋಭಾವ ಬರಬೇಕು ಅಂದರೆ ಕೂಡ ಎಂ ಅನ್ನುವ ಬೀಜಾಕ್ಷರ ಹೇಳ್ಕೊಟ್ರೆ ಎಲ್ಲವನ್ನು ಒಪ್ಕೊಳ್ಳೋದಕ್ಕೆ ಅವ್ರ ಮನಸ್ಸು ರೆಡಿಯಾಗತ್ತೆ. ಮುಂದಿನ ಬೀಜಾಕ್ಷರ ಶುಮ್. ಶ ಶು ಮಾಡಿದ್ರೆ ಅದಕ್ಕೆ ಸೊನ್ನೆ ಹಾಕ್ಕೊಂಡಾಗ ಶುಮ್ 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 ಬೀಜಾಕ್ಷರ. ಇದು ಯಾವಾಗ ವರ್ಕ್ ಆಗುತ್ತೆ ಅಂದರೆ, ನಾವು ಪ್ರಯಾಣ ಮಾಡ್ತಾ ಇದ್ದೀವಿ, ಪ್ರಯಾಣದ ಕಾಲದಲ್ಲಿ ವಾಂತಿ ಆಗ್ತಿದೆ ಅಂಥವ್ರು ಏನು ಮಾಡಬೇಕು, ಈ ಶುಮ್ ಅನ್ನುವ ಬೀಜಾಕ್ಷರವನ್ನು ಕಾರಲ್ಲಿ ಕೂತ್ಕೊಂಡು ಹೊರಡ್ತಾರಲ್ಲ, ಮೊದಲೇ ಗೊತ್ತಿರುತ್ತಲ್ವ ನಮಗೆ ವಾಂತಿ ಆಗುತ್ತೆ ವೆಹಿಕಲಲ್ಲಿ ಅಂತ. ಆ ಕಾರಲ್ಲಿ ಕೂತ್ಕೊಂಡು ಹೊರಟಾಗ ಶುಮ್ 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 ಅಂತ ಎಷ್ಟು ಬಾರಿ ಆಗುತ್ತೋ ಅಷ್ಟು ಬಾರಿ ಹೇಳ್ಕೊಂಡು ಹೋಗ್ತಾ ಇರಬೇಕು. ಆಮೇಲೆ ಈ ಪ್ರಯಾಣದ ಕಾಲದ ವಾಂತಿ ನಿವಾರಣೆ ಆಗುತ್ತೆ, ಅವ್ರಿಗೆ ಬರೋದಿಲ್ಲ. ಅದರ ಜೊತೆಯಲ್ಲಿ ಇನ್ಯಾವಾಗಪ್ಪ ಹೇಳ್ಕೊಬೋದು ಅಂದರೆ, ಯೂರಿನರಿ ಇನ್ಫೆಕ್ಷನ್ ಆಗಿದ್ದರೆ, ಇಂಟೆಸ್ಟಿನಲ್ ಡಿಸೀಸಸ್ ಇದ್ದರೆ ಅವ್ರಿಗೂ ಕೂಡ ಈ ಶುಮ್ ಅನ್ನುವ ಬೀಜಾಕ್ಷರ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮುಂದಿನ ಬೀಜಾಕ್ಷರ ಕಮ್. ಕಾಗೆ ಸೊನ್ನೆಯನ್ನು ಸೇರಿಸಿದಾಗ ಕಮ್ ಬೀಜಾಕ್ಷರ. ಈ ಕಮ್ ಬೀಜಾಕ್ಷರ ಚರ್ಮದ ಸಮಸ್ಯೆ ಇದ್ದರೆ ಅಂಥವರು ವರುಣ ಮುದ್ರೆ ಜೊತೆ ಮಾಡಿ ಮಾಡಬೇಕು. ವರುಣ ಮುದ್ರೆ ಜೊತೆ ಕಮ್ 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 ಅಂತ ಮಾಡಿದಾಗ ಚರ್ಮದ ಸಮಸ್ಯೆ ನಿವಾರಣೆ ಆಗುತ್ತೆ. ಕೂದಲಿನ ಸಮಸ್ಯೆ ಇದ್ದರೆ ಪ್ರಾಣಮುದ್ರೆ ಜೊತೆ ಮಾಡಬೇಕು. ಪ್ರಾಣಮುದ್ರೆ ಜೊತೆ ಕಮ್ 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 ಅಂತ ಮಾಡಿದ್ರೆ ನಿವಾರಣೆ ಆಗುತ್ತೆ. ರಕ್ತ ಶುದ್ಧಿಗೆ ಮಾಡ್ಬೋದು. ಮತ್ತು ಒಂದು ರೀತಿಯ ಪ್ರಾಣ ಭಯ, ಮರಣ ಭಯ ಇದ್ದರೆ ಅಂಥವರು ಜ್ಞಾನ ಮುದ್ರೆ ಜೊತೆ ಕಮ್ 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 ಅಂತ ಮಾಡಿದ್ರೆ ನಿವಾರಣೆ ಆಗತ್ತೆ. ಮುಂದಿನ ಬೀಜಾಕ್ಷರ ಹೂಮ್ ಹೂಮ್ ಹೂಮ್. ಈ ಬೀಜಾಕ್ಷರ ಕೆಲವೊಂದು ಸರಿ ಆ್ಯಂಟಿಬಯೋಟಿಕ್ಸ್ ತೊಗೊಂಡ್ಬಿಟ್ಟಿರ್ತೀವಿ. ಆ್ಯಂಟಿಬಯೋಟಿಕ್ಸ್ ತೊಗೊಂಡಾಗ ಅದಾದ ನಂತರ ಏನೇನೋ ಸೈಡ್ ಎಫೆಕ್ಟ್ ಆಗ್ತಿರುತ್ತೆ. ಆ ಟೈಮಲ್ಲಿ ಈ ಹೂಮ್ ಬೀಜಾಕ್ಷರ ಹೇಳ್ಕೊಳ್ತಾ ಇದ್ದರೆ ಆ ಒಂದು ಆ್ಯಂಟಿಬಯೋಟಿಕ್ಸ್ ತೊಗೊಂಡಿರುವಂಥ ಎಫೆಕ್ಟಿವ್ಸ್ ಇರುತ್ತಲ್ಲ, ಅವೆಲ್ಲ ಕಮ್ಮಿ ಆಗುತ್ತೆ. ಆಮೇಲೆ ಸ್ಟಮಕ್ ಡಿಸ್ಟರ್ಬೆನ್ಸ್ ಇದ್ದರೆ ಕಮ್ಮಿ ಆಗುತ್ತೆ. ಗಾಲ್ ಬ್ಲ್ಯಾಡರ್ ತೊಂದರೆ ಇದ್ದರೆ ಕಮ್ಮಿ ಆಗುತ್ತೆ. ಕೆಲವೊಂದು ಸಲ ನಾವು ಆ್ಯಂಟಿಬಯೋಟಿಕ್ಸ್ ಬದಲು ಹೂಮ್ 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 ಅಂತ ಹೇಳ್ತಾ ಇದ್ದರೆ ಆ್ಯಂಟಿಬಯೋಟಿಕ್ ರೀತಿಯಲ್ಲೇ ವರ್ಕ್ ಆಗತ್ತೆ. ಇನ್ನು ಮುಂದಿನ ಬೀಜಾಕ್ಷರ ರಮ್. ರಾಗೆ ಸೊನ್ನೆಯನ್ನು ಸೇರಿಸಿದಾಗ ರಮ್ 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 ಈ ಬೀಜಾಕ್ಷರವನ್ನು ತಲೆ ಸಂಬಂಧಿತ ಸಮಸ್ಯೆಗಳು ಏನೇ ಇರ್ಬೋದು, ತಲೆ ರಿಲೇಟೆಡ್ಡು, ಮೈಗ್ರೇನು, ತಲೆನೋವು, ತಲೆ ಸುತ್ತು, ಈ ಥರ ಏನೇ ತಲೆ ಸಂಬಂಧಿತ ಸಮಸ್ಯೆಗಳಿರಲಿ ರಮ್ ಬೀಜಾಕ್ಷರವನ್ನು ಚಾಂಟ್ ಮಾಡಿ. ಇನ್ನು ಮುಂದಿನ ಬೀಜಾಕ್ಷರ ಗ್ಲೌಮ್, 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 ಗ್ಲೌಮ್. ಈ ಬೀಜಾಕ್ಷರವನ್ನು ಚಾಂಟ್ ಮಾಡ್ತಾ ಇದ್ದರೆ ಸೌಂದರ್ಯ ವೃದ್ಧಿಯಾಗುತ್ತೆ, ಒಂದು ಮುಖದಲ್ಲಿ ತೇಜಸ್ಸು ಬರುತ್ತೆ, ಆರ ವೃದ್ಧಿಯಾಗುತ್ತೆ, ಶರೀರ ಒಂದು ಪರ್ಫೆಕ್ಟಾಗಿ ಸೌಂದರ್ಯದ ರೀತಿಯಲ್ಲಿ ಒಂದು ರೆಡಿಯಾಗುತ್ತೆ ಅಂತ ಹೇಳ್ಬೋದು. ಇದು ಇನ್ನೂ ಚೆನ್ನಾಗಿ ವರ್ಕ್ ಆಗಬೇಕು ಅಂದರೆ ಕಮಲ ಮುದ್ರೆ ಇಟ್ಕೊಂಡು ಹೇಳಬೇಕು. ಈ ಕಮಲ ಮುದ್ರೆ ಹಾಕ್ಕೊಂಡು ಗ್ಲೌಮ್ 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 ಅಂತ ಹೇಳ್ತಾ ಇದ್ದರೆ ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗತ್ತೆ. ಮುಂದಿನ ಬೀಜಾಕ್ಷರ ದ್ವಾಮ್, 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 ದ್ವಾಮ್. ಈ ಬೀಜಾಕ್ಷರವನ್ನು ಹೇಳ್ಕೊಳ್ತಾ ಇದ್ದರೆ ಕಿವಿಯ ಎಲ್ಲ ರೀತಿಯ ರೋಗಗಳಿಗೆ, ಅಂದರೆ ಕಿವಿ ಸಂಬಂಧಿತ ಯಾವುದೇ ರೀತಿಯ ರೋಗಗಳಿರಲಿ ಚೆನ್ನಾಗಿ ವರ್ಕ್ ಆಗುತ್ತೆ. ನಿಮಗಿನ್ನೂ ಚೆನ್ನಾಗಿ ವರ್ಕ್ ಆಗಬೇಕು ಅಂದರೆ ಕೈಯನ್ನು ಚೆನ್ನಾಗಿ ಮರ್ದನ ಮಾಡಿ ಬಿಸಿ ಆಗಬೇಕು. ಈ ರೀತಿ ಬಿಸಿ ಆಗಬೇಕು. ಇದು ಬಿಸಿಯಾದ ನಂತರದಲ್ಲಿ ಎರಡು ಕಿವಿ ಮೇಲಿಟ್ಕೊಂಡು ದ್ವಾಮ್ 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 ಈ ರೀತಿ ಹೇಳ್ತಾ ಇದ್ದರೆ ಕಿವಿ ಸಂಬಂಧಿತ ರೋಗಗಳು ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಇದೇ ರೀತಿ ನಿಮಗೆ ಒಂದು ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂದರೆ Vedic Roots ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಬಹಳಷ್ಟನ್ನು ತಿಳಿಸುವ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ.